ಪಾಪ ಜಯಮ್ಮ ಬೋತ್ತಾ ಇದ್ದಾಳ ಲಸ್ಮಕ್ಕ, ಎಲ್ಲೊಂದ್ ತಳ ಏನ ಕಣಿ. ಹ್ಮ್ ಮಗನು ಸಸಿ ಒಳಕ್ ಬಿಡ್ಕಮ್ಮಲ್ಲ ಅಂತಾರೆ, ಎಲ್ಲೊಂದ್ಲ ಕಣೆ ಲಸ್ಮಕ್ಕ. ಅಯ್ಯೋ ನಾವ್ ಯೋಚನೆ ಮಾಡದೆ ನಿಂಗಜ್ಜಾಯ್. ಯಪ್ಪ ಅವಳೇನಿಲ್ಲ, ಎಲ್ಲ ನಾತು ಉಂಡು ಬತ್ತಾಳೆ ಯಾರ ಮನ್ಯಾಗ ನಾತು. ಹ್ಮ್ ಎಲ್ಲ ನಾತು ಉಂಟ್ಕೊಂಡು ಬೋತ್ತಾಳ, ಅವಳೇನು ಉಪವಾಸ ಇರಲ್ಲ ಹೇಳು. ತಡಿ ಕೇಳೋಣದೇಲಿ. ಜಯಮ್ಮ ಬಾರುಡ್ಗೆ ಎಲ್ಗೋಗಿದ್ದೆ? ಏನಿಲ್ಲ ಕಣ್ಣಿಂಗಜ್ಜಿ, ಇಲ್ಲೇ ಹೋಗಿದ್ದೆ. ಯಾಕೆ? ಅಲ್ಲ ಪಾಪ ಮಗನು ಸೊಸೆ ಒಳಕ್ ಬರ್ಬೇಡ ಅಂತ ಗಲಾಟೆ ಮಾಡ್ತಿದ್ರಲ್ಲ, ಅದಕ್ಕೇನೆ ಎಲ್ಲುಂಡೋ ಏನೋ ಅಂತ ಹೇಳಿ ಅದಕ್ಕೆ ಕಣೆ ಕರ್ದೆ. ಉಂಡೇನೆ ಜಯಮ್ಮ? ಏ ನಾನೇನು ಉಣ್ಣಮ್ಮ, ನಾನೇನು ಬೇರೆ ಏನಾದ್ರೂ ಮಾಡ್ಕೊಂಡು ಉಣ್ತೀನಿ ಬಿಡು. ಹಾ ನನಗೇನು ಕಮ್ಮಿ ಆಗೈತೆ ನಿಂಗಜ್ಜಿ? ನನಗೆ ಎರಡು ಸಾವಿರ ರೂಪಾಯಿದು ಗೃಹಲಕ್ಷ್ಮಿ ದುಡ್ಡು ಬಂದೈತೆ, ಹಾಂ ಎಂಟುನೂರು ರೂಪಾಯಿದು ಅಕ್ಕಿ ದುಡ್ಡು ಬಂದೈತೆ, ಸಂಬಳದ ದುಡ್ಡು ಸಾವಿರದ ಇನ್ನೂರು ರೂಪಾಯಿ ಬಂದೈತೆ, ಮೂರು ಸಾವಿರ ರೂಪಾಯಿ ಮೂರುವರೆ ಸಾವಿರ ರೂಪಾಯಿ ದುಡ್ಡು ಬಂದಂಗೆ ಆಗೈತೆ ನನ್ನ ಅಕೌಂಟಿಗೆ. ಏನು ಜೀವನ ಮಾಡಾಕಿ? ಹಾಂ ಅವ್ರನ್ನೇನು ನೆಚ್ಕೊಂಡಿರ್ಬೇಕು, ಬೇರೆ ಮಾಡ್ಕೊಂಡು ಉಣ್ತೀನಿ. ಜೇಕಯ್ಯ ನಿನ್ಗೆ ಯಾಕಂದ್ ದುಡ್ಡು ಬರುತ್ತೆ? ಎಲ್ಲನ ನನ್ನ ಅಕೌಂಟ್ಗೆ ಬರೋದ್ ಕಣೆ ಲಸ್ಮಕ್ಕ. ಸಾವಿರದ ಇನ್ನೂರು ರೂಪಾಯಿ ಸಂಬಳದ್ದು, ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿದು, ಎಂಟುನೂರು ರೂಪಾಯಿ ಅಕ್ಕಿ ದುಡ್ಡು, ಮೂರು ಸಾವಿರ ರೂಪಾಯಿ ದುಡ್ಡುನು ನನ್ನ ಅಕೌಂಟ್ಗೆ ಬರೋದು. ನಾನೇನು ಯೋಚನೆ ಮಾಡಂಗಿಲ್ಲ ಕಂಡಸ್ಮಕ್ಕ. ಮೂರು ಸಾವಿರ ರೂಪಾಯಿ ಏಟುಂಡಿಯೇ ತಿಂಗಳಿಗೆ? ಏ ಜಯಮ್ಮ ನಿಂದೆ ವಾಸಿ ಬಿಡು. ಹ್ಞೂ ನೋಡೆ ತಾಯಿ, ನಾನು ಪಾಪ ಜಯಮ್ಮ ಎಲ್ಲುಂಡ್ಲೋ ಏನೋ ಅಂತ ಅನ್ಕಂಡೆ. ಹೆಂಗನ ಬಿಡತ್ತ ದುಡ್ಡು ಬರಕ್ಕೆ ಹೆಂಗಾತ ಉಣ್ತೀಯ? ಏ ನಾನೇನಿಲ್ಲ, ನಾನೇ ಯೋಚನೆನೇ ಮಾಡಲ್ ಬಿಡು. ಹ್ಞೂ ಮುಗಿಲೇಳು, ಗೌರ್ಮೆಂಟ್ನವ್ರು ಕೊಡೋದೇ ಅದಕ್ಕೆ. ಹೊಟ್ಟಿಗೆ ತಿನ್ರಿ, ಹಿಂಗೆ ಮಕ್ಕಳು ಮರಿ ಹೊರಕ್ಕೆ ದಬ್ದಾಗ ಹೊಟ್ಟಿಗೆ ತಿನ್ರಿ ಅಂತಲೇ ಗೌರ್ಮೆಂಟ್ನವ್ರು ಕೊಡೋದು. ಹ್ಞೂ ನಾನೇನು ಯೋಚನೆ ಮಾಡಲ್ಲ, ಮುಗಿಲೇಳು. ಕುಡಿಕೆ ಏನಾಗ್ಬೇಕಾಗೈತೆ ನಿಂಗಜ್ಜಿ? ಹ್ಞೂ ಹೇಳು ಜಯಕಯ್ಯ, ನೀನೇ ಸರಿ. ಹ್ಞೂ ಸಾಯ್ವಾಗ ಯಾರು ಓದ್ಕೊಂಡು ಹೋಗಲ್ಲ ಹೇಳು. ಹ್ಞೂ ಉಣ್ಬೇಕು ಇರತಕ್ಕ ಉಂಡ್ಕೊಂಡು ಚೆನ್ನಾಗಿರ್ಬೇಕು ಹೇಳು. ನೀವೆಲ್ಲನ ಹಂಗ ಅನ್ಕೊಂಡಿದ್ರೇನ ಅಲ್ಲಿ ಮಗ ಸೊಸೆನ ಹೊರಕ್ ದಬ್ಬೇವ್ರಿ ಜಯ ಮುಂಡ್ಲೋ ಇಲ್ಲ ಅನ್ಕೊಂಡಿದ್ರೇನ ಅಲ್ಲಿ? ನಾನೇನಿಲ್ಲಮ್ಮ ತಾಯಿ, ಯೋಚನೆನ ಮಾಡಲ್ಲ. ಏ ಬಿಡು, ಯಾಕೆ ಯೋಚನೆ ಮಾಡ್ಬೇಕು ನೀನು ಗೌರ್ಮೆಂಟ್ನವ್ರು ಇರ್ಬೇಕಾದ್ರೆ? ಏ ಇಲ್ಲ, ನಾನು ಯೋಚನೆ ಮಾಡಲ್ ಬಿಡು. ಅಲ್ಲಿ ಬಿಡಿಸಿ ಮಂದಿ ಜಯಕಯ್ಯ ಈ ತಿಂಗ್ಳದ? ಹ್ಞೂ ಈಗ ಹೋಗಿದ್ದೆ, ಈಗ ಅದಕ್ಕೆ ಹೋಗಿದ್ದೆ ಬಿಡಿಸಿ ಮಂದಿ ಅಲೇನಿ. ಹ್ಞೂ ಸರಿ ಅಮ್ಮ, ಯಾತನ ಇಲ್ಲುದ್ದ ತಂದಿಕ್ಕೊಂಡು ಮಾಡ್ಕೊಂಡು ಉಣ್ಣು. ಮುಷ್ಣಿ ನೋಡೆ ನಿಂಗಜ್ಜಿ, ಜಯಮ್ಮಂದ ದುಡ್ಡು ಬಂದೈತೆ, ಅದಕ್ಕೆ ಇನ್ನು ಹಿಡಿಯಕ್ಕಾಗಲ್ಲ. ನೋಡಲ್ಲಿ ಹೆಂಗ್ ಮುಷ್ಣಿ ಮಾಡ್ಕೊಂಡೆ. ನಾನೇನು ಯೋಚನೆ ಮಾಡಂಗೆ ಇಲ್ಲ. ಅಯ್ಯೋ ಮಗ ಸೊಸೆ ಹೊರಗೆ ದೊಬ್ಬೆ ಇಲ್ಲ ಅಮ್ಮಂಗೆ, ಹ್ಮ್ ಯಾರಿಗೂ ಗೊತ್ತೇ ಇಲ್ಲ ಅಮ್ಮಂಗೆ ಓಡಾಡ್ತಾಳೆ. <laughs> ನೀನ್ ಹಂಗಂದಲ್ಲ, ಏ ನಾನೇನು ಯೋಚನೆ ಮಾಡಲ್ಲ ಅಮ್ಮ ಅಂತ ಹೇಳುತ್ತೆ. ನೋಡಿ ಲಕ್ಷ್ಮಕ್ಕ, ಮೂರ್ ಸಾವಿರ ರೂಪಾಯಿ ದುಡ್ಡು ಬರುತ್ತಂತೆ. ಏ ಬರುತ್ತಾ ಬಿಡುತ್ತಾ, ಈ ಸುಮ್ಮನೆ ನಂಗೆ ಹೇಳ್ಕೊಂಡು ಓಡಾಡುತ್ತೆ. ಹ್ಮ್ ಬರುತ್ತಾ ಹೆಂಗ ಯಾರ್ ಕಂಡವ್ರು ನಿಂಗಜ್ಜಿ? ಇದು ಯಾನು ಹಾಗೆ ಇಲ್ಲ, ಮನೆಯಾಗೆ ಗುದ್ದಾಡೆ ಇಲ್ಲ ಅಮ್ಮಂಗೆ ನಮಗಂತರಿಗೆ ತೋರಿಸ್ಕೊಂಡು ಓಡಾಡುತ್ತ ಅಷ್ಟೇನೆ.
ಯಾತ ಮಾತಾಡ್ತೀರಾ ನಿಂಗಜ್ಜಿನೂ ಲಸ್ಮಕ್ಕಯ್ಯ? ಏ ಏನಿಲ್ಲ ಜಯಮ್ಮ ಹೋದ್ಲ ಇಲ್ಲಾಸಿ ಮಾತಾಡ್ಸೀವಿ. ಏನ್ ಜಯಮ್ಮ ಉಂಡೆ ಅಂತ ಅಂತ ನಿಂಗಜ್ಜಿ. ಏ ಉಣ್ಣಂಗಿರ್ತೀನಿ ನಾನು ಅಂತೂ ಅಲ್ಲ ಮಗ ಸೊಸೆ ಗಲಾಟೆ ಮಾಡ್ತೀನಿ. ಏ ನಾನು ಹಂಗೆ ಹಿಂಗೆ ಗೃಹಲಕ್ಷ್ಮಿ ದುಡ್ಡು ಬಂದೈತೆ, ಅಕ್ಕಿ ದುಡ್ಡು ಬಂದೈತೆ, ಸಂಬಳದ ದುಡ್ಡು ಬಂದೈತೆ ಅಂತ ಬಿಲ್ಡಪ್ ಕೊಡಾಳು. ಅದಕ್ಕೆ ಅದನ್ನೇ ಮಾತಾಡ್ತಿದ್ವಿ ಕಣ್ಗೌರಮ್ಮ. ಬಾರಿ ಕುಕ್ಕ. ಏ ಇವಳು ಮಾಡ ಇದಕ್ಕೆ ಯಾರ ಮನೆಗೆ ಕೆಂಪ್ತಾರೆ ಹೇಳು. ಹ್ಮ್ ಇವಳು ಒಳ್ಳೆಳಲ್ಲ ಸೊಸೆ ಒಳ್ಳೆಳ್ ಪಾಪ ಲಸ್ಮಕ್ಕಯ್ಯ. ಹ್ಮ್ ಇವಳು ಒಂದು ಬದುಕು ಮಾಡಲ್ಲ ಏನಿಲ್ಲ. ಅವಳು ಯಾತ ಕೆಲಸ ಮಾಡ್ತಾಳಂತ ಮನೆಯಾಗೇನೆ ಬ್ಯಾಂಕಿಂದ. ಅದಕ್ಕೇನೆ ನೋಡ್ಕೋಬೇಕ, ಅದೊಂದು ಪಿಳ್ಳೈತಿ, ಅದು ನೋಡ್ಕೊಂಬಲ್ಲ ಏನಿಲ್ಲ. ಹ್ಞೂ ಓಡಾಡ್ತಾಳೆ ಸುಮ್ಮನೆ ಮನೆ ಮನೆ ಮನೆನ. ಅದಕ್ಕೆ ಅವನು ಮಗ ಸರಿಯಾಗಿ ಗಲಾಟೆ ಮಾಡಿ ದೊಬ್ಬೆವನಿ. ಏ ಮತ್ತೆ ಹಂಗೇನೆ ಎಲ್ಲನ ಹೋಗಿತ್ತ ಹೇಳುತ್ತೇನ್ ಬಿಡ ಕಣೆ ಗೌರಮ್ಮ. ಏ ನನ್ನ ಮಗ ಹಂಗೆ, ನನ್ನ ಸಾಯಿಸಿ ಹಿಂಗೆ, ನನ್ನ ಮೊಮ್ಮಗಳ ಹಿಂಗೆ ಅಂತ ಹೇಳ್ಕೊಂಡು ಓಡಾಡುತ್ತ ಹಂಗೇನೆ. ಹ್ಞೂ ಬಲು ಬಿಲ್ಡಪ್ ಕೊಡುತ್ತ ಕಣೆ ಎಲ್ಲನ ಹೋಗಿತ್ತಾಗಿ. ಹ್ಞೂ ಎಲ್ಲನ ಹೋಗಿತ್ತಾಗಿ ಏ ಹಂಗೆ ಹಿಂಗೆ ಅಂತ ಹೇಳ್ಕೊಂಬತ್ತಿ ಅವಳು ಸೊಸೆನೇ ಸೇರಲ್ಲ. ಹ್ಞೂ ಇದು ಒಳ್ಳೇದಾದ್ರಲ್ಲಿ ಅದು ಒಳ್ಳೇದು, ಅವ್ರು ಒಳ್ಳೇದಾಗೋದು. ಇವಾಗ ಏನಾನ ಒಂದು ಬದುಕು ಮಾಡಿರೆ ಕಣೆ ಗೌರಮ್ಮ, ಈಗಿನ ಸೊಸೆ ಇರ್ತಾಗೆ ಏನು ಮಾಡಲಿಲ್ಲ ಅಂದ್ರೆ ಆ, ಮಗ ಕೂಡ ಸಹಿಸ್ಕೊಂಬಲ್ಲ. ಹ್ಞೂ ನೋಡು, ಮಗನೇ ಸಹಿಸ್ಕೊಂಬಲ್ಲ ಜಯಮ್ಮನ್ನ. ಮಾಡ್ದಿದ್ರು ಟಪಯ್ಯ ಸುಮ್ಕಿರ್ಬೇಕು ನಿಂಗಜ್ಜಿ, ಇದು ಮಾತಾಡುತ್ತೆ. ಹ್ಞೂ ಹಂಗೇನಿ ಅವಳನ್ನ ಹೆಂಗ್ ಬೇಕಾ ಹಂಗೆ ಅಂಬುತ್ತಿ, ಆ ಹುಡ್ಗಿನೂ ಹಂಗೆ ಅಂಬುತ್ತಿ. ಹ್ಞೂ ಆ ಹುಡುಗರು ನೋಡಮ್ಮ ಮಕ್ಳು ಅವೆಲ್ಗೆ ಹೋಗ್ತಾವಮ್ಮ, ಅವನು ಅಂಬುತ್ತಿ. ಏನು ಮಾತಾಡ್ಬೇಕು ಅಂಬೋದು ಗೊತ್ತಾಗಲ್ಲ ಕಣ್ಣಿಂಗಜ್ಜಿ. ಸಣ್ಣಿಂಗಮ್ ಬಂದ್ಲು, ಸಣ್ಣಿಂಗಮ್ಗಂತನು ಈ ಜಯಮ್ಮನ್ ಕಂಡ್ರೆ ಆಗದೇ ಇಲ್ಲ ಕಣೆ ಗೌರಮ್ಮ. ಯಾತ್ ನಿಂಗಜ್ಜಿ, ಯಾತ ನನ್ನ ಮಕ್ ನೋಡ್ಕೊಂಡು ಯಾತ ಸಣ್ಣಿಂಗಮ್ಮ ಅಂತೀಯ? ಅಲ್ಲ ಜಯಮ್ಮನ್ ಕಂಡ್ರೆ ಸಣ್ಣಿಂಗಮ್ಮಗ್ ಆಗದೇ ಇಲ್ಲ, ಬೋಲ್ಸಿಟ್ಟು ಅವಳಿಗೂ ಅವಳಿಗೂನು ಬೋಲ್ ಗುದ್ದಾಟ ಅಂತ ಮಾತಾಡ್ತಿದ್ವಿ ಕಣೆ ಸಣ್ಣಿಂಗಮ್ಮ. ಈಗಿನ ಇಲ್ಲ ಆಶಿ ಹೋದ್ಲು, ಏನ್ ಗೃಹಲಕ್ಷ್ಮಿ ದುಡ್ಡು ಬಂದೈತೆ, ಅಕ್ಕಿ ದುಡ್ಡು ಬಂದೈತೆ, ಹಾ ಸಂಬಳದ ದುಡ್ಡು ಬಂದೈತೆ ಅಂತ ಹೇಳಿದ್ಲು ಕಣೆ ಇಡ ತಿಂತಕಣೆ ಇಲ್ಲಿ ನಿಂತ್ಕೊಂಡು. ಏ ಅವಳ ಹೆಸ್ರು ಎತ್ತು ಬಿಡ, ನನಗಂತೂ ಬಲ್ಸಿಟ್ಟು ಬರುತ್ತಿ. ಹಾಂ ಅವತ್ತು ಹೋಗಿ ಇವ್ರ ಮನೆಯಾಗೆ ಇಡ್ಲಿ ಪಾತ್ರೆ ಕೇಳ್ತೀನಿ, ಅವಳಿಗೆ ಏನು ಬೇಕಮ್ಮ, ಸುಮ್ಮನಿರ್ಬೇಕಾ ನೋಡಿ, ಹಾ ಹಂಗೇನೆ ತಗೋಬೇಕು, ಹಂಗೆ ಹಿಂಗೆ ಮನ್ ಮನೆ ಸುತ್ತರಿತೀಯ ಅಂತ ಅಂದು. ಹ್ಞೂ ಇಗಳ ಎಲ್ಲನಾಗ್ಲಿ ನಂದೆಲ್ಲಿಕ್ಕನ ಅಂತ ಬರುತ್ ಕಣೆ ಹಂಗೆ ಖ್ಯಾತಿಗೆ. ಏಯ್ ಖ್ಯಾತಿ ಮಾಡೋಕ್ಕೆ ಕಾತ್ಕೊಂಡಿರುತ್ತೆ ಹಂಗೇನಿ. ಏನು ಬದುಕಿಲ್ದಾರ್ಗೆ ಹಂಗೆ ಸಣ್ಣಿಂಗ ಕೈಯ. ಹ್ಞೂ ಬದುಕಿರಾರಾದ್ರೆ ಬದುಕು ಬಾಳು ಹೆಂಗಪ್ಪ ಏನಪ್ಪ ಹೊಲ್ದಾಗಳು ಮನೆ ಬದುಕೇನಾತು ಅಂತ ಸುಮ್ಮನೆ ಹೋಗ್ತಾರೆ. ಅವಳಿಗೇನು ಬಿಗ್ಯಾಗ ಬದುಕಿಲ್ವಲ್ಲ, ಅದಕ್ಕೆ ಯಾರು ಕುಡ್ ಜಗಳಕ್ಕೆ ಹೋಗೋಣ, ಯಾರು ಕುಡ್ ಜಗಳಕ್ಕೆ ಹೋಗೋಣ ಅಮ್ಮಂಗೆ ಆಗ್ತಿರುತ್ ಕಣ್ ಸಣ್ಣಿಂಗ ಕೈಯ. ಏ ನಾನು ಆಲೆ ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ ಲಸ್ಮಕ್ಕ. ಹ್ಞೂ ಸುಮ್ಮನೆ ಆಗ್ತೀನಿ, ಯಾವ್ದು ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ. ಅವಳೆ ಹಂಗನ ಮಾತಾಡ್ಕೊಂಬ್ಳೋಳು, ಹೆಂಗನ ಇರ್ಲೇಳು ಅಂತ ನಾನು ಆಲೆ ಸುಮ್ಕಿರ್ತೀನಿ. ಹ್ಞೂ ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ. ನಮ್ಮ ಅಮ್ಮಣಿ ಏನಾನ ಅಲ್ಲ ಆಡಕ್ಕೆ ಹೋದ್ರೆ ನಮ್ಮ ಅಮ್ಮಣಿನೂ ಬೈತಾಳೆ. ಹ್ಞೂ ನನ್ನ ಮೊಮ್ಮಗಳನ್ನ ನನ್ನ ಮೊಮ್ಮಗಳನ್ನು ಬೈತಿರ್ತಾಳೆ, ಹೋಗೇ ಹಸಿಕೆ ನಮ್ಮಂತಕ್ ಬತ್ತೀಯಾ ಅಂತ. ಆ ಹುಡ್ಗಿನೂ ಆ ಹುಡುಗಿ ಆಡಕ್ಕೆ ಹೋಗ್ತಾರೆ. ಆ ಇವಳು ಮಾತಾಡಿರಿ ನಾನು ಕೂಡ ಜಗಳಕ್ಕೆ ಬರ್ತಾಳೆ ಅಂತ ಹೇಳಿ ಹಿಂಗೆ ಮಾತಾಡ್ತಾಳೆ.
ನಾ ಯಾವ್ದು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಹ್ಞೂ, ಆ ಹುಡುಗರು ಹುಡುಗರು ಹೆಂಗಾನ ಆಡ್ಕೊಂಬ್ಲೇಳು ಅಂತ ಸುಮ್ಕಿರ್ತೀವಿ. ಹ್ಞೂ, ನಮ್ಮ ಅಮ್ಮಣಿನೂ ಆ ಅಮ್ಮಣಿನೂ ಇಬ್ಬರಾಳು ಒಂದಾಗಿ ಆಡ್ತಿರ್ತಾವೆ. ಇವಳು ಹೇ ಹಂಗೆ ಹಿಂಗೆ ಅಂತ ನಮ್ಮ ಅಮ್ಮಣಿನ ಎದುರ್ಸೋದು ಹಂಗೆ ಮಾಡ್ತಾಳೆ ನನ್ನ ಸಾಸಿ. ಹಂಗಂದ್ಲು ನೋಡತ್ತಿ, ಅಯ್ಯಮ್ಮ ಹೆಂಗೆ ಮಾತಾಡುತ್ತೆ ಅಂದ್ಲು. ಸುಮ್ಕಿರಮ್ಮ ಹೆಂಗನ ಮಾತಾಡ್ಕೊಂಬ್ಲೇಳು ಅಂತ ಅಂದಿ. ಇನ್ನೇನು ಮಾಡಂದ್ಲು ಲಸ್ಮಕ್ಕ ಅಂತಾರ್ ಕುಟ್ಟೆ ಓಟು ಬಿಟ್ಟಾರು ಹೋಗ್ಬೇಕು. ಹ್ಞೂ, ಅದಕ್ಕೆ ನಾನು ಹಾಲೆ ಒಳವೇನು ತಲೆ ಕೆಡಿಸಿ ಮಲ್ಕಣಿ ಲಸ್ಮಕ್ಕ. ಏ ಸುಮ್ಕಿರ್ಬೇಕು ಸಣ್ಣಿಂಗಮ್ಮ, ಹುಡುಗರು ಮಾತ್ಕೆಲ್ಲನ ಗುದ್ದಾಡಕ್ ಹೋಗ್ಬಾರ್ದು. ಹ್ಮ್, ಯಾರನ ಏನಂತಾರೆ, ಅಯ್ಯೋ ಇವೇನ ಮಾರಾಗಿತ್ತಿ ಹುಡುಗರು ಮಾತ್ಕೆಲ್ಲ ಗುದ್ದಾಡಕ್ ಹೋಗ್ತವೆ ಅನ್ಕೊಂತಾರೆ. ಆ ಹುಡುಗರು ಹುಡುಗರು ಇವತ್ತು ಗುದ್ದಾಡ್ತವೆ, ನಾಳೆಗೆ ಒಂದಾಗ್ತವೆ. ಹ್ಞೂ, ನಾವು ಗುದ್ದಾಡಬಾರ್ದು ಹುಡುಗರು ಮಾತ್ಕೆಲ್ಲ ಸಣ್ಣ ಪುಟ್ಟವಕ್ಕೆಲ್ಲಾನ. ಏ ನಾವೇನು ಮಾತಾಡಕ್ ಹೋಗಲ್ಲ ಮತ್ತಾಯಿ, ಕೇಳ್ಗೌರಮ್ಮನ ಅಲ್ಲೇ ಮಗ್ಲಾಗಿರ್ತಾಳೆ, ನಾವು ಯಾತನ ಮಾತಾಡ್ತೀವೇನ. ಏ ಪಾಪ ಸಣ್ಣಿಂಗಕ್ಕ ಯಾತು ಮಾತಾಡಕ್ ಹೋಗಲ್ಲ ಅವಳೇನಿ. ಹ್ಞೂ, ಹಂಗಂದ್ರು ಮಾತಾಡಕ್ ಹೋಗುತ್ತದು. ಮನೆಯಾಗ ಯಾರು ಮಾತಾಡಿಸ್ಲಿಲ್ಲ ಅಂದ್ರೂ, ಯಾರು ಏನೂ ಅಂಬ್ಲಿಲ್ಲ ಅಂದ್ರೂ ಹಂಗಂದ್ರು ಮಾತಾಡಕ್ ಹೋಗುತ್ತೆ. ಪಾಪ ಸಣ್ಣಿಂಗ ಕೈ ಉಸಿರು ಬಿಡಲ್ ಕಾಣ. ಹಾಂ, ಸುಮ್ಮನಿರುತ್ತೆ ಸಾಸೇನೋ ಹಂಗೇನಿ, ಅದು ಯಾತ ತಲೆ ಕೆಡಿಸಮಲ್ಲ ಹಂಗನ ಮಾತಾಡ್ಕೊಂಬ್ಲೇಳು ಅಂತೇಳಿ ಸುಮ್ಮನಿರುತ್ತೆ. ಹ್ಞೂ, ಏನು ಮಾಡ್ತೀಯ ಅಂತಾರ ಒಬ್ಬೊಬ್ರು ಇರ್ತಾರೆ ಅಕ್ಕಪಕ್ಕದಾಗ್ಲೇ ಹೆಂಗಸ್ರಿಂತಾರ ಇದ್ದೇ ಇರ್ತಾರೆ. ಅಲ್ಲ ಕಣೆ, ಆ ಗಿರಿಯಮ್ಮನಂತಾಳ, ಆ ಮಂಜಕ್ಕನಂತಾಳ, ಯಾರನ ಜಯಮ್ಮನ ಮನೆ ಮಗ್ಲಾಗ ಏನಾನ ಅಂತಾರ ಖ್ಯಾತ್ಯಾರ ಅವರು ಅಂತಾರೆ ಇದ್ದಿದ್ರೆ ಅವ್ರಿಗೆ ಖ್ಯಾತ್ಯಾರು ಏನಿಲ್ಲ. ಎದ್ದಾಗ ಬೈನಾಗ ಗುದ್ದಾಡಾರೇನಮ್ಮ. ಇವಾಗ ಸಣ್ಣಿಂಗ ಕೈ ಒಂದಿಟ್ಟು ಅನ್ಸರ್ಸ್ಯ ಮತ್ಕೆ ಹೆಂಗನ ಒಂದಿಟ್ಟು ಆಸೆ ಕಣೆ ಗೌರಮ್ಮ. ಹ್ಞೂ, ಅವರು ಖ್ಯಾತ್ಯಾರು ಇವರು ಖ್ಯಾತ್ಯಾರಾಗಿದ್ರೆ ದಿನಾನ ಜುಟ್ಟು ಹಿಡ್ಕೊಂಡು ಒಯ್ದಾಡಾರೇನಮ್ಮ ಅಲ್ವೇ. ಹ್ಞೂ ಕಣ್ಲಸ್ಮಕ್ಕ, ನಾವೊಂದಿಟ್ಟು ಬಿಡತ್ತ ಹೋಗ್ಲಿ ಅಂತ ಅನ್ಸರಿಸ್ಕೊಂಡು ಸುಮ್ಮನಿರತ್ಕಂತೂ ಪರ್ವಿಲ್ಲ ಲಸ್ಮಕ್ಕ. ಹಾಂ, ಎದ್ದಾಗ ಬೈನಾಗ ಗುದ್ದಾಡೋರಾಗಿದ್ರೆ ಅಷ್ಟೇನಿ, ದಿನಾ ಗುದ್ದಾಡ್ಬೇಕಾಗಿತ್ತು. ನಾವು ಅಲ್ಲಿ ತಲೆ ಕೆಡಿಸ್ಕೊಂಬದಿಲ್ಲದಕ್ಕೆ ಅದು ಸುಮ್ಕಿರುತ್ತತ್ತ. ಹ್ಞೂ ಬಿಡು, ಇವ್ರು ಏನಂದ್ರೆ ಮಾತಾಡಲ್ಲ, ಜಗಳಕ್ಕೆ ಬರಲ್ಲ ಅಂತ ಸುಮ್ಮನಾಗುತ್ತೆ. ಮಂಜಕ್ಕೇನ ಜಯಮ್ಮನ ಮನೆ ಮಗಳಾಗಿರ್ಬೇಕಾಗಿತ್ತು, ನೋಡ್ಬೇಕಾಯ್ತು ಲಸ್ಮಕ್ಕಯ್ಯ. ಹ್ಞೂ, ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಗುದ್ದಾಡಾರೆ ನಮ್ಮ. ಒಂದು ಇಟ್ಟಿಟ್ಕು ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಗುದ್ದಾಡಾರು ಅನ್ಸುತ್ತಿ. ಹೆಂಗನ ಸಣ್ಣಿಂಗ ಕೈ ನಿಧಾನಸ್ತಿ ಆಗಕ್ಕೆ ಪರವಾಗಿಲ್ಲ ಕಣ್ಲಸ್ಮಕ್ಕಯ್ಯ, ಸರಿಯಾಗಿ ಹೇಳ್ದೆ ನೀನು. ಅಯ್ಯೋ, ಇವಳು ಇವಳು ಅಡ್ರಿಗೆ ಹೇಳು, ಅವರು ಖ್ಯಾತ್ಯಾರು ಇದ್ದಿದ್ರೆ ಅಷ್ಟೇ. ಹ್ಞೂ, ಎದ್ದಾಗ ಬೈನಾಗ ಯಾರು ಗುದ್ದಾಡ್ತಾರೆ, ಯಾರ ಮಂತ ಗುದ್ದಾಡ್ತಾರೆ, ಈಗ ಇಂಥರ್ ಮಂತಾಗ ಜಯಮ್ಮರ್ ಮಂತಾಗ ಎಂಬರ್. ನೋಡಿದ್ರಲ್ಲ ವೀಕ್ಷಕರೇ, ಆ ನಮ್ಮ ಜಯಮ್ಮನಿಗೆ ಗೃಹಲಕ್ಷ್ಮಿ ದುಡ್ಡು ಬಂದೈತಂತೆ. ಅದಕ್ಕೆ ಏನು ಬಿಲ್ಡಪ್ಪು. ಹಾಂ, ಅದೇ ನಾನೇನು ಯೋಚನೆ ಮಾಡಲ್ಲ, ನನಗೆ ಗೃಹಲಕ್ಷ್ಮಿ ದುಡ್ಡು ಬಂದೈತೆ, ಸಂಬಳದ ದುಡ್ಡು ಬಂದೈತೆ, ಅಕ್ಕಿ ದುಡ್ಡು ಬಂದೈತೆ ಅಂತ ಏನು ಬಿಲ್ಡಪ್ ಕೊಡುತ್ತಂಗೇನಿ <laughs> ನೋಡ್ರಿ. ಹ್ಞೂ, ಮೂರು ಸಾವಿರ ರೂಪಾಯಿ ದುಡ್ಡಾಗುತ್ತೆ, ನಾನು ಯಾಕೆ ಯೋಚನೆ ಮಾಡಬೇಕು, ನಾನು ಯೋಚನೆ ಮಾಡಲ್ಲ ಅಂಬುತ್ತಿ. ಹಾಂ, ಅದಕ್ಕೇನೆ ಎಲ್ಲ ಹೆಂಗಸ್ರ ಅಯ್ಯಮ್ಮನ್ನ ಹೆಂಗೆ ಬೈಕೆಂಬ್ತಾರೆ ನಮ್ಮ ಕೇರೆಗೆಲ್ಲನು <laughs> ಅಂದ್ರೆ ಬೋಲ್ ಕ್ಯಾತೆ ಅಂದ್ರೆ ಕ್ಯಾತೆ ಮಯ. ಹ್ಞೂ, ಹೆಂಗ ಸಣ್ಣಿಂಗಮ್ಮರು ಒಂದಿಟ್ಟು ಒಂದು ಸರ್ಸಕ್ಕೆ ಸುಮ್ಕ ಇದ್ದಾರೆ, ಮಗ್ಲಾಗೆ ಸಣ್ಣಿಂಗಮ್ಮರು ಇದ್ದಾರೆ. ಅದಕ್ಕೇನೆ ಅದು ಏನಂಗೆ ಕ್ಯಾತೆ ಮಾಡಕ್ಕೆ ಕಾತ್ಕೊಂಡಿರುತ್ತೆ ಸಣ್ಣಿಂಗ ಕೈನ ಮೇಲೆ. ಹ್ಞೂ, ಅದಕ್ಕೇನೆ ಬೈ ಕೆಂಪ್ತಾರೆ ಎಲ್ಲಾನ ಅಯ್ಯಮ್ಮನ್ ಜಯಮ್ಮನ್. ಹ್ಞೂ, ನಿಮ್ಮೂರಾಗು ಯಾರಾನ ಇಂಥವ್ರು ಒಬ್ರು ಇದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.